ಮಾಫಿಯಾ ಆಗತ್ತೆ, ಇನ್ನೊಂದಾಗತ್ತೆ. ನಿಮ್ಗೆಲ್ಲ ಗೊತ್ತಿರ್ಲಿ, ಭೂ ಸುಧಾರಣೆ ಕಾಯ್ದೆ ಬರುವ ಸಂದರ್ಭದಲ್ಲಿ ಧರ್ಮಸ್ಥಳದ ಏನು ಎಪ್ಪತ್ತ ನಾಲ್ಕರ ಹಿಂದೆ ಧರ್ಮಸ್ಥಳ ಎನ್ನುವ ಇಡೀ ಗ್ರಾಮದ ದನಿಗಳು ಯಾರು ಕೇಳಿದ್ರೆ ಅದು ಧರ್ಮಸ್ಥಳದ ಧರ್ಮಾಧಿಕಾರಿಗಳು. ಅದು ಯಾರ ಜಾಗ ಕೇಳಿದ್ರೆ ಧರ್ಮಸ್ಥಳದ ಮಂಜುನಾಥನ ಜಾಗ ಅಂತೇಳಿ. ಎಪ್ಪತ್ತ ನಾಲ್ಕರಲ್ಲಿ ಒಂದು ದೊಡ್ಡ ಕ್ರಾಂತಿ ಆಯಿತು, ಭೂ ಸುಧಾರಣೆ ಕಾಯ್ದೆ ಬಂತು. ಎಲ್ಲ ಊರಿನಲ್ಲಿ ಆ ಜಮೀನ್ದಾರಿಗೆ ಡಿಕ್ಲರೇಷನ್ ಅಲ್ಲಿ ಉಳುವವರು ಕೊಟ್ಟರು. ಆದ್ರೆ ಧರ್ಮಸ್ಥಳದ ಯಾವ ಒಕ್ಕಲು ಮಕ್ಕಳು ಕೂಡ ಆ ದೇವಸ್ಥಾನದ ಜಾಗ ಅನ್ನೋ ಕಾರಣಕ್ಕೆ ಡಿಕ್ಲರೇಷನ್ ಕೊಡ್ಲಿಲ್ಲ. ಜಾಗ ನಮಗೆ ಕೊಡಬೇಕು ಅಂತೇಳಿ ಅವ್ರು ಕ್ಲೈಮ್ ಮಾಡಲಿಲ್ಲ. ನಾನೂರು ಒಕ್ಕಲು ಕುಟುಂಬಗಳಿತ್ತಲ್ಲಿ. ಆಗ ನೀವು ಇದನ್ನು ಗಮನವಿಟ್ಟು ಕೇಳಬೇಕಿದು. ಪೂಜ್ಯ ಕಾವಂದ್ರು ವೀರೇಂದ್ರ ಹೆಗ್ಗಡೆಯವರು ಮನೆ ಮನೆಗೆ ಜನವನ್ನ ಕಳಿಸ್ತಾರೆ. ನೋಡಿ, ಇದೊಂದು ಭೂ ಸುಧಾರಣೆ ಕಾಯ್ದೆ, ಇದು ಸರ್ಕಾರ ತಂದಿರೋದು. ನೀವೆಲ್ಲ ಏನೇನು ಅನುಭವಿ ಅನುಭವಿಸ್ಕೊಂಡು ಬರ್ತಾ ಇದ್ದೀರಿ, ಅದಕ್ಕೆ ನೀವು ಟ್ರಿಬ್ಯುನಲ್ ಕೊಡಿ, ಅದು ಸರ್ವೆ ಆಗತ್ತೆ, ನಾನು ನೋ ಅಬ್ಜೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ರೆ ಅದು ಮಂಜುನಾಥನ ಹೆಸರಲ್ಲಿದ್ದಂಥ ಜಾಗ. ಹಾಗೆ ಆ ಕಾಲಕ್ಕೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೆರಡು ಎಕರೆ ಪಟ್ಟ ಜಾಗ ಇದ್ದಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮೂರು ಸಾವಿರದ ಎಂಟುನೂರು ಎಕರೆ ಜಾಗವನ್ನ ಬಡ ಜನರಿಗೆ ಅಂತೇಳಿ ಬಿಟ್ಟುಕೊಡ್ತಾರೆ. ಅವರೇ ಖುದ್ದಾಗಿ ಹೇಳಿ, ಅವರೇ ಕರ್ಸ್ಕೊಂಡು ಅರ್ಜಿ ಹಾಕ್ಸ್ಕೊಂಡು ಬಿಟ್ಕೊಡ್ತಾರೆ. ಇದು ಈ ಚರಿತ್ರೆಯಲ್ಲೇ ಇಲ್ಲ ಎಲ್ಲೂ ಕೂಡ. ಅಂತ ಕಾವಂದರ ವಿಷಯವನ್ನ ಇಟ್ಕೊಂಡು ಇವರು ಅಲ್ಲಿ ಲ್ಯಾಂಡ್ ಮಾಫಿಯಾ ಆಗತ್ತೆ ಅಂತೇಳಿ ಕತೆಗಳನ್ನು ಹೊಡಿತಾ ಇದ್ದಾರೆ. ನಾನು ಹೆಚ್ಚು ಮಾತಾಡೋದಿಲ್ಲ. ಸುಜಾತ ಭಟ್ ಬಗ್ಗೆ ರಿಪ್ಪನ್ಪೇಟೆಯಲ್ಲಿ ಬರುವ ಕೇಳಿದ್ದೆ ಅಂತೇಳಿ ನಮ್ಮ ಶಾಸಕರು ಹೇಳಿದ್ರು, ಮಾಜಿ ಸಚಿವರು, ಬಹಳ ಸಜ್ಜನ ರಾಜಕಾರಣಿ ಅಂತ ಹೇಳಿ ಕೇಳಿದ್ದೀನಿ ಅವ್ರನ್ನ. ನಮ್ಮ ಹಾಲಾಡಿ ಶ್ರೀನಿವಾಸ್ ಶೆಟ್ಟರು ಯಾವಾಗ್ಲೂ ಇವ್ರ ಬಗ್ಗೆ ಹೇಳೋದು, ಅರಗ ಜ್ಞಾನೇಂದ್ರು ಹೀಗೆ ಅಂತೇಳಿ, ಒಳ್ಳೆ ಮನುಷ್ಯ ಅಂತೇಳಿ. ರಿಪ್ಪನ್ಪೇಟೆಯಲ್ಲಿ ಆ ಬಾಳಿಗರ ಅಮ್ಮನ ಅನಾರೋಗ್ಯದ ಪರಿಸ್ಥಿತಿಯಲ್ಲಿ ಆರೈಕೆಗೆ ಅಂತ ಹೇಳಿ ಬಂದಂತ ಆ ಹೆಂಗಸು ಬಾಳಿಗರನ್ನ ಒಳ ಹಾಕೊಂಡ್ಬಿಡ್ತಾಳೆ. ಹಂಗಾಗಿರೋದು ಬಿಟ್ರೆ ಆ ಬಾಳಿಗ ಆ ಹೆಂಗಸನ ಮದುವೆ ಆಗಿದ್ದಲ್ಲ. ಆಮೇಲೆ ಆ ಮನುಷ್ಯ ನಿಗೂಢವಾಗಿ ಸಾವಿಗೀಡಾಗ್ತಾರೆ. ಒಂದು ಎರಡ್ ಸಾವಿರದ ಮೂರರಲ್ಲೇ ಸುಧಾ ಪತ್ರಿಕೆಯಲ್ಲಿ ಒಬ್ರು, ಅವ್ರ ಹೆಸರು ಆರಿಫ ಏನೋ ಇದೆ, ನಿನ್ನೆ ಕಳ್ಸ್ಕೊಟ್ರು ನಂಗೆ, ಒಂದು ವರದಿ ಪ್ರಕಟ ಆಗಿತ್ತು. ಆಮೇಲೆ ಕಮಲವಾಣಿ ಅನ್ನೋ ಪತ್ರಿಕೆಯಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. ಈ ದಂಪತಿಗಳಿಗೆ ಶ್ವಾನವೇ, ಏ ನಾಯಿಯೇ ಮಕ್ಕಳು, ಇವ್ರಿಗೆ ಮಕ್ಕಳಿಲ್ಲ ಅಂತೇಳಿ. ಇವಳು ಹೇಳ್ತಾಳೆ, ಎರಡ್ ಸಾವಿರದ ಮೂರರಲ್ಲಿ ನನಗೆ ಎಂ ಬಿ ಬಿ ಎಸ್ ಓದ್ತಾ ಇರುವಂತ ಮಗಳಿದ್ಲು, ಅವಳು ಮಣಿಪಾಲದಲ್ಲಿ ಎಂ ಬಿ ಬಿ ಎಸ್ ಓದ್ತಾ ಇದ್ಲು ಅಂತೇಳಿ. ಎರಡ್ ಸಾವಿರದ ಮೂರರಲ್ಲಿ ಈ ಹೆಂಗ್ಸ್ ಇಲ್ಲಿ ಇತ್ತು ರಿಪ್ಪನ್ಪೇಟೆಯಲ್ಲಿ. ಇದು ಎಂತ ಸುಳ್ಳು ಮಾರಾಯ ಇದು. ಆಮೇಲೆ ಕೇಳಿ, ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾಳೆ ಬಾಳಿಗ ಸತ್ತ ನಂತರ ಬಹುಶಃ. ಅಲ್ಲಿ ರಂಗಪ್ರಸಾದ್ ಅಂತೇಳಿ ಒಬ್ರು, ಅವರನ್ನ ಅವ್ರ ಕೇರ್ ಟೇಕರ್ ಆಗಿ ಹೋಗ್ತಾಳೆ ಇವಳು. ಅಲ್ಲಿ ಹೋಗಿ ರಂಗಪ್ರಸಾದನ್ನ ಒಳ ಹಾಕೊಂತಾಳೆ. ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲೂ ಕೂಡ, ಇಲ್ಲೂ ಹಂಗೇನೆ. ಅಲ್ಲಿ ರಂಗಪ್ರಸಾದರ ಮಗ ನಿಗೂಢವಾಗಿ ಸಾವಿಗೀಡಾಗ್ತಾನೆ. ಅವರ ಸೊಸೆ ಸಾವಿಗೀಡಾಗ್ತಾರೆ. ಆ ಸೊಸೆಯ ಹೆಸರು ವಾಸಂತಿ ಅಂತ ಹೇಳಿ. ಆ ಮಗಳು ಇದ್ದಾರೆ, ಎಲ್ಲಿದ್ದಾರೋ ಗೊತ್ತಿಲ್ಲ. ರಂಗಪ್ರಸಾದ್ ಕೂಡ ಸಾವಿಗೀಡಾಗ್ತಾರೆ. ಆ ರಂಗಪ್ರಸಾದರ ಜಾಗ ಅಂದ್ರೆ ಮನೆಯನ್ನ ಇಪ್ಪತ್ತು ಲಕ್ಷಕ್ಕೆ ಮಾರಾಟ ಮಾಡಿ ಇವಳು ಇನ್ಯಾರ ಜೊತೆ ಹೋಗಿದ್ಲೋ ನನಗೆ ಗೊತ್ತಿಲ್ಲ. ಈಗ ಆ ರಂಗಪ್ರಸಾದರ ಮಗಳು ವಾಸಂತಿ, ನಿನ್ನೆ ನೀವು ಎಲ್ಲ ನೋಡಿದ್ರಲ್ಲ ಪತ್ರಿಕೆಯಲ್ಲಿ ಒಂದು ವಿಡಿಯೋದಲ್ಲಿ ತೋರಿಸಿದಾಳೆ ನನ್ನ ಮಗಳ ಫೋಟೋ ಅಂತೇಳಿ. ಆ ವಾಸಂತಿಯ ಫೋಟೋವನ್ನ ನನ್ನ ಮಗಳ ಫೋಟೋ ಅಂತೇಳಿ ಇವಳು ತೋರಿಸಿದ್ದಾಳೆ. ಇವತ್ತು ಸುವರ್ಣ ನ್ಯೂಸ್ ನಲ್ಲಿ ಅಜಿತ್ ಹನುಮಕ್ಕನವರು ಅದನ್ನೆಲ್ಲ ರಿವೀಲ್ ಮಾಡಿಬಿಟ್ಟಿದ್ದಾರೆ ಈಗಾಗಲೇ. ನೀವು ಇಲ್ಲಿರುವಾಗ ಅಲ್ಲಿ ರಿವೀಲ್ ಆಗಿದೆ ನೋಡಿ. ಸಜ್ಜನ ಬಂಧುಗಳೇ, ಒಂದು
ಸಜ್ಜನ ಸಮಾಜ ಸುಮ್ಮನಿದ್ದರೆ ನಾಳೆ ಧರ್ಮಸ್ಥಳವೇ ಇರಲ್ಲ. ಸುಳ್ಳು ಎಂದಿಗೂ ಗೆಲ್ಲಲ್ಲ, ಸತ್ಯವೇ ಅಂತಿಮವಾಗಿ ಗೆಲುವನ್ನ ಪಡೆಯೋದು ಎಂದು ವಸಂತ್ ಗಿಳಿಯಾರ್ ಹೇಳಿದರು.
ಗಳಿರುವಂತ ಜಾಗ ತೀರ್ಥಹಳ್ಳಿ. ಅದಕ್ಕೆ ಇವತ್ತು ಒಂದು ದೊಡ್ಡ ಸಾಕ್ಷಿ ಸಿಕ್ಕಿದೆ. ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ನೆರೆದಿದ್ದೀರಿ. ಬಂಧುಗಳೇ, ಧರ್ಮಸ್ಥಳ ಕ್ಷೇತ್ರದ ಮೇಲೆ ಇವರು ಮಾಡ್ತಾ ಇರುವಂತ ದಾಳಿ ಇದು ಮೊದಲ ಬಾರಿಯ ದಾಳಿ ಅಲ್ಲ. ಹಿಂದೆ.